ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ಹಾಯ್ ಫ್ರೆಂಡ್ಸ್, Masthmagaa.comಗೆ ಸ್ವಾಗತ. ನಾನು Amar Prasad. ನೀವೇನಾದರೂ ಮಿತಿ ಮೀರಿ ಹೆಚ್ಚು ಸಿಮ್ ಕಾರ್ಡ್ಗಳನ್ನು ಇಟ್ಕೊಂಡಿದ್ರೆ, ಅಕ್ರಮವಾಗಿ ಇನ್ನೊಬ್ಬರ ಪ್ರೂಫ್ ಬಳಸಿ ಸಿಮ್ ಕಾರ್ಡ್ ತಗೊಂಡಿದ್ರೆ ಲಕ್ಷ ಲಕ್ಷ ದಂಡ ಕಟ್ಟಬೇಕಾಗತ್ತೆ. ಅಷ್ಟು ಮಾತ್ರ ಅಲ್ಲ, ಇನ್ಮೇಲೆ ಜಾಗ ನಿಮ್ದಾದ್ರೂ ಕೂಡ ಸರ್ಕಾರಕ್ಕೆ ಅಗತ್ಯ ಕಂಡು ಬಂತು ಅಂತ ಹೇಳಿದ್ರೆ ಅಲ್ಲಿ ಟವರ್ ಹಾಕೋಕೆ ಸರ್ಕಾರನೇ ಪರ್ಮಿಷನ್ ಕೊಡ್ಬೋದು. ಏನು ನಿಮ್ಮ ಪರ್ಮಿಷನ್ ಇಲ್ಲದೆ ಟೆಲಿಕಾಂ ಕಂಪನಿಗಳು ನಿಮ್ಮ ನಂಬರ್ಗೆ ಅಡ್ವರ್ಟೈಸ್ಮೆಂಟ್ ಕಳ್ಸಂಗಿಲ್ಲ. ಯಾಕಂದರೆ ಜೂನ್ 26, 2024ರಿಂದ, ಅಂದರೆ ಬುಧವಾರದಿಂದ ಕೇಂದ್ರ ಸರ್ಕಾರದ ಹೊಸ ಟೆಲಿಕಾಂ ಬಿಲ್ನ ಕೆಲ ಕಾನೂನುಗಳು ಜಾರಿಗೆ ಬಂದಿವೆ. ಇದರಿಂದ ಟೆಲಿಕಾಂ ಕಂಪನಿಗಳ ಜುಟ್ಟು ಸರ್ಕಾರದ ಕೈ ಸಿಕ್ಕಿದೆ. ಹಾಗಿದ್ರೆ ಬಿಲ್ನಲ್ಲಿ ಏನೇನಿದೆ, ಹೆಚ್ಚು ಸಿಮ್ ಕಾರ್ಡ್ಗಳನ್ನು ಇಟ್ಕೊಂಡ್ರೆ ಏನಾಗುತ್ತೆ ನಿಮಗೆ, ಫೋನ್ ಟ್ಯಾಪಿಂಗ್, ಭದ್ರತಾ ಉಲ್ಲಂಘನೆಗೆ ಶಿಕ್ಷೆ ಏನು, ಎಲ್ಲವನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಕಡೆತನಕ ಮಿಸ್ ಮಾಡದೆ ನೋಡಿ. Telecom Act ಆಫ್ 2023 ಜಾರಿ. ಸ್ನೇಹಿತರೆ, ಅಡ್ವರ್ಟೈಸಿಂಗ್ ಮೆಸೇಜ್ಗಳ ಕಿರಿಕಿರಿ ಕಮ್ಮಿ ಮಾಡೋಕೆ ಜೊತೆಗೆ ದೇಶದ ಭದ್ರತೆಗಾಗಿ ಅಂತ ರೂಪಿಸಲಾಗಿರೋ ಈ ನೂತನ ಟೆಲಿಕಾಂ ಬಿಲ್ ಜಾರಿಯಾಗಿದೆ. ಕಳೆದ ಚಳಿಗಾಲದ ಅಧಿವೇಶನದಲ್ಲಿ ವಿಪಕ್ಷಗಳ 140ಕ್ಕೂ ಅಧಿಕ ಸಂಸದರು ಸಸ್ಪೆಂಡ್ ಆಗಿದ್ದಾಗ ಈ ಬಿಲ್ಗೆ ಅಪ್ರೂವಲ್ ಸಿಕ್ಕಿ ರಾಷ್ಟ್ರಪತಿಗಳ ಅನುಮೋದನೆ ಸಿಕ್ಕಾಗಿತ್ತು. ಈಗ ಜಾರಿಗೆ ಬಂದಿದೆ. ಈ ಹೊಸ ಕಾಯ್ದೆಯಿಂದ ಟೆಲಿಕಾಂ ನೆಟ್ವರ್ಕ್ ಹಾಗೂ ಸೇವೆಗಳ ಅಭಿವೃದ್ಧಿ, ವಿಸ್ತರಣೆ ಹಾಗೂ ನಿರ್ವಹಣೆಗೆ ಅಪ್ಡೇಟೆಡ್ ಕಾನೂನುಗಳನ್ನು ತರಲಾಗಿದೆ. ಇದಕ್ಕೆ ಮುಂಚೆ ಇದ್ದ Telegraph Act of 1885, the Indian Wireless Telegraph Act of 1993 ನಂತ ಹಳೆ ಬ್ರಿಟಿಷರ ಕಾಲದ ಕಾಯ್ದೆಗಳು ಹಾಗೂ 1950ರ ಟೆಲಿಗ್ರಾಫ್ ವೈರ್ ಅಕ್ರಮ ಸ್ವಾಧೀನ ತಡೆ ಕಾಯ್ದೆಗಳನ್ನು ಈ ಹೊಸ ಕಾಯ್ದೆ ರಿಪ್ಲೇಸ್ ಮಾಡಿದೆ. Telecom Sector ಈಗ 4G, 5G technology, 6G ಅಭಿವೃದ್ಧಿ ಕಡೆಗೆ ವೇಗವಾಗಿ ನುಗ್ತಿರೋ ಕಾರಣಕ್ಕೆ ಈ ಟೆಲಿಗ್ರಾಫ್ ವೈರ್ಲೆಸ್ ಕಾಲದ ಹಳೆ ಕಾಯ್ದೆಗಳನ್ನು ಡ್ರಾಪ್ ಮಾಡಲಾಗಿದೆ. ಈ ಹೊಸ bill SIM card, mobile tower, spectrum ಸೇರಿ ಹಲವು ವಿಚಾರಗಳಲ್ಲಿ ಸಮಸ್ಯೆಗಳನ್ನು ಅಡ್ರೆಸ್ ಮಾಡುತ್ತೆ. ಭಾರತದಲ್ಲಿ ಈಗ 120 ಕೋಟಿಗೂ ಅಧಿಕ ಮೊಬೈಲ್ ಬಳಕೆದಾರರಿದ್ದಾರೆ ಅಥವಾ ಅಷ್ಟು ಮೊಬೈಲ್ ನಂಬರ್ಗಳು ಆಕ್ಟಿವ್ ಇವೆ. ಟೆಲಿಕಾಂ ಹಾಗೂ ಇಂಟರ್ನೆಟ್ ಸರ್ವಿಸ್ ಕೊಡೋ ಕಂಪನಿಗಳಿಗೆ ಭಾರತ ದೊಡ್ಡ ಮಾರ್ಕೆಟ್. ಹೀಗಾಗಿ ಸೈಬರ್ ಅಪರಾಧ ತಡೆಯೋದು, ದೇಶದ ಕಮ್ಯುನಿಕೇಷನ್ ಸೆಕ್ಯೂರಿಟಿಯಲ್ಲಿ ಸುಧಾರಣೆ ತರೋದು ಇದರ ಉದ್ದೇಶ. ಒಬ್ಬರು ಎಷ್ಟು ಸಿಮ್ ಕಾರ್ಡ್ ಇಟ್ಕೋಬಹುದು? ಕೇಂದ್ರ ಸರ್ಕಾರದ ನೋಟಿಫಿಕೇಶನ್ ಪ್ರಕಾರ ಒಬ್ಬ ವ್ಯಕ್ತಿ ಮ್ಯಾಕ್ಸಿಮಮ್ 9 ಸಿಮ್ ಕಾರ್ಡ್ ಬಳಸಬಹುದು ಅಥವಾ ಒಬ್ಬರ ಹೆಸರಲ್ಲಿ 9ಕ್ಕಿಂತ ಹೆಚ್ಚು ಸಿಮ್ ಕಾರ್ಡ್ ಇರೋ ಹಾಗಿಲ್ಲ. ಜೊತೆಗೆ ಜಮ್ಮು ಕಾಶ್ಮೀರ ಹಾಗೂ ಈಶಾನ್ಯ ರಾಜ್ಯಗಳಂಥ ಸೂಕ್ಷ್ಮ ಪ್ರದೇಶಗಳಲ್ಲಿ ಸಂಖ್ಯೆಯನ್ನು 6ಕ್ಕೆ ಇಳಿಸಲಾಗಿದೆ.
ಜೂನ್ 26ರ ನಂತರ ಈ ಲಿಮಿಟ್ಗಿಂತ ಹೆಚ್ಚು ಸಿಮ್ ಕಾರ್ಡ್ ನಿಮ್ಮ ಹೆಸರಲ್ಲಿದ್ದರೆ ದೊಡ್ಡ ದಂಡ ಕಟ್ಟಬೇಕಾಗತ್ತೆ. 50,000 ರೂಪಾಯಿಯಿಂದ 2 ಲಕ್ಷ ರೂಪಾಯಿವರೆಗೆ ದಂಡ ಕಟ್ಟಬೇಕಾಗತ್ತೆ. ಮೊದಲ ಸಲ ರೂಲ್ಸ್ ಬ್ರೇಕ್ ಮಾಡಿದ್ರೆ 50,000 ರೂಪಾಯಿ, ಪದೇ ಪದೇ ರೂಲ್ಸ್ ಬ್ರೇಕ್ ಮಾಡಿದ್ರೆ 2 ಲಕ್ಷ ರೂಪಾಯಿವರೆಗೆ ಫೈನ್ ಕಟ್ಟಬೇಕಾಗತ್ತೆ. ಮತ್ತೊಬ್ಬರ ಹೆಸರಲ್ಲಿ ಸಿಮ್ ಖರೀದಿಸಿದ್ರೆ ಜೈಲು. ಏನು, ಮತ್ತೊಬ್ಬರ ಹೆಸರಲ್ಲಿ ಸಿಮ್ ಖರೀದಿ ಮಾಡಿದ್ರೆ ಅಥವಾ ಅವರ ಐಡೆಂಟಿಟಿ ಡಾಕ್ಯುಮೆಂಟ್ ಬಳಸಿ ಸಿಮ್ ತಗೊಂಡ್ರೆ ಬೃಹತ್ ದಂಡದೊಂದಿಗೆ ಜೈಲು ಶಿಕ್ಷೆಗೆ ಗುರಿಯಾಗಬೇಕಾಗತ್ತೆ. 3 ವರ್ಷಗಳವರೆಗೆ ಜೈಲು ಶಿಕ್ಷೆ ಅಥವಾ ಬರೋಬ್ಬರಿ 50 ಲಕ್ಷ ರೂಪಾಯಿವರೆಗೆ ದಂಡ ವಿಧಿಸಲಾಗುತ್ತೆ. ಕೆಲ ಕೇಸ್ಗಳಲ್ಲಿ ಎರಡೂ ಶಿಕ್ಷೆ ಕೊಡಬಹುದು. ಸೊ ನಿಮ್ಮ ಆಧಾರ್ ಕಾರ್ಡ್ ಅಥವಾ ID ಪ್ರೂಫ್ನ ಎಷ್ಟು ನಂಬರ್ಗಳು ರಿಜಿಸ್ಟರ್ ಆಗಿವೆ ಅನ್ನೋದನ್ನ ತಿಳ್ಕೊಂಡಿರ್ಬೇಕು ನೀವು. ಡಿಪಾರ್ಟ್ಮೆಂಟ್ ಆಫ್ ಟೆಲಿಕಮ್ಯುನಿಕೇಷನ್ ವೆಬ್ಸೈಟ್ನ ಟ್ಯಾಫ್ಕಾಪ್ ಪೋರ್ಟಲ್ನಲ್ಲಿ ನಿಮಗೆ ಇದರ ಮಾಹಿತಿ ಸಿಗುತ್ತೆ. ನಿಮ್ಮ ಮೊಬೈಲ್ ನಂಬರ್ ಎಂಟ್ರಿ ಮಾಡಿ ಚೆಕ್ ಮಾಡ್ಬೋದು. ಜೊತೆಗೆ ನಿಮ್ಮದಲ್ಲದ ನಂಬರ್ಗಳು ಅಲ್ಲಿದ್ದರೆ ಅವುಗಳನ್ನು ಡಿಆಕ್ಟಿವೇಟ್ ಮಾಡೋ ರಿಕ್ವೆಸ್ಟ್ ರೈಸ್ ಮಾಡ್ಬೋದು. ಒಂದು ವೇಳೆ ಯಾವುದೋ ಅನ್ನೋನ್ ನಂಬರ್ ನಿಮ್ಮ ಹೆಸರಲ್ಲಿದ್ದು ಆ ನಂಬರ್ನಿಂದ ಯಾರೋ ಸ್ಕ್ಯಾಮ್ ಮಾಡಿದ್ರೆ ಅದು ನಿಮ್ಮ ತಲೆಗೆ ಬರೋ ಚಾನ್ಸಸ್ ಇರುತ್ತೆ. ಸೊ ಒಮ್ಮೆ ಇದನ್ನು ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಕಳೆದು ಹೋದ ನಂಬರ್ಗಳನ್ನು ಬ್ಲಾಕ್ ಮಾಡೋಕೆ, ಫ್ರಾಡ್ ಕಮ್ಯುನಿಕೇಷನ್ ರಿಪೋರ್ಟ್ ಮಾಡೋಕೆ ಈ ಪೋರ್ಟಲ್ ತುಂಬ ಯೂಸ್ಫುಲ್. ಹಾಗಾಗಿ ಸ್ನೇಹಿತರೆ, ಈ ಮಾಹಿತಿಯನ್ನು ಬೇಕಾದ್ರೆ ಒಂದ್ಸಲ ರಿಪೀಟ್ ಕೇಳಿ, ಇದನ್ನು ನೀವು ಫಾಲೋ ಮಾಡಿ, ಎಷ್ಟಾಗತ್ತಷ್ಟು ಜನಕ್ಕೆ ಮಾಹಿತಿಯನ್ನು ಶೇರ್ ಕೂಡ ಮಾಡಿ. ಕಮರ್ಷಿಯಲ್ ಮೆಸೇಜ್ಗಳಿಗೆ ಬ್ರೇಕ್. ಸ್ನೇಹಿತರೆ, ಈ ಕಾಯ್ದೆ ಬಳಕೆದಾರರಿಗೆ ಮಾತ್ರ ಅಲ್ಲ, ಟೆಲಿಕಾಂ ಕಂಪನಿಗಳಿಗೂ ದೊಡ್ಡ ಬರೆ ಹಾಕುತ್ತೆ. ಕೆಲ ಹೊಸ ರೂಲ್ಸ್ ನೋಡೋದಾದ್ರೆ, ಮೊದಲಿಗೆ ಟೆಲಿಕಾಂ ಕಂಪನಿಗಳು ಇನ್ಮೇಲೆ ಬಳಕೆದಾರರ ಪರ್ಮಿಷನ್ ಇಲ್ಲದೆ ಕಮರ್ಷಿಯಲ್ ಮೆಸೇಜ್ಗಳನ್ನು ಕಳಿಸೋ ಹಾಗಿಲ್ಲ. ಹಾಗೆ ಮಾಡಿದ್ರೆ ಕಂಪನಿ ಮೇಲೆ 2 ಲಕ್ಷ ರೂಪಾಯಿವರೆಗೆ ದಂಡ ಹಾಕಲಾಗುತ್ತೆ. ಜೊತೆಗೆ ಸೇವೆ ನೀಡೋದ್ರಿಂದಲೂ ಬ್ಯಾನ್ ಆಗೋ ಸಾಧ್ಯತೆ ಇದೆ. ಕೇಂದ್ರ ರಾಜ್ಯ ಸರ್ಕಾರಗಳಿಗೆ ಹೆಚ್ಚಿನ ಅಧಿಕಾರ. ಇನ್ನು ಖಾಸಗಿ ಆಸ್ತಿಗಳ ಮೇಲೆ ಟೆಲಿಕಾಂ ಕೇಬಲ್ಗಳನ್ನು ಅಳವಡಿಸೋಕೆ, ಕಂಪನಿಗಳು ಮೊಬೈಲ್ ಟವರ್ ಅಳವಡಿಸೋಕೆ ಸರ್ಕಾರ ನಿರ್ಧಾರ ತಗೋಬಹುದು. ಭೂಮಿಯ ಮಾಲೀಕರು ಆಕ್ಷೇಪ ವ್ಯಕ್ತಪಡಿಸಿದ್ರು ಕೂಡ ಆ ಜಾಗದಲ್ಲಿ ಕೇಬಲ್ ಹಾಗೂ ಟವರ್ ಅಳವಡಿಸುವ ಅಗತ್ಯ ಇದೆ ಅಂತ ಸರ್ಕಾರ ಕಂಡು ಬಂದ್ರೆ ಅದಕ್ಕೆ ಕ್ರಮ ತಗೋಬಹುದು. ಇದ್ರ ಜೊತೆಗೆ ಸರ್ಕಾರಕ್ಕೆ ಈ ಬಿಲ್ನಿಂದ ಸಿಗ್ತಿರೋ ಇನ್ನೊಂದು ಅಧಿಕಾರ ಏನು ಅಂದ್ರೆ, ರಾಷ್ಟ್ರೀಯ ಭದ್ರತಾ ಬೆದರಿಕೆ ಹಾಗೂ ಎಮರ್ಜೆನ್ಸಿ ಟೈಮ್ನಲ್ಲಿ ನಿಮ್ಮ ಮೆಸೇಜ್ ಹಾಗೂ ಕಾಲ್ಗಳನ್ನು ಸರ್ಕಾರ ಇಂಟರ್ಸೆಪ್ಟ್ ಮಾಡ್ಬೋದು, ಬ್ಲಾಕ್ ಕೂಡ ಮಾಡ್ಬೋದು. ಕೇವಲ ಕೇಂದ್ರ ಸರ್ಕಾರ ಅಲ್ಲ, ರಾಜ್ಯ ಸರ್ಕಾರ ಅಥವಾ ಸರ್ಕಾರಗಳಿಂದ ಆಥರೈಸ್ ಆಗಿರೋ ಅಧಿಕಾರಿಗಳಿಗೆ ಈ ವಿಚಾರವಾಗಿ ತಾತ್ಕಾಲಿಕ ಪವರ್ ಸಿಗುತ್ತೆ. ಕೇವಲ ಪಬ್ಲಿಕ್ ಎಮರ್ಜೆನ್ಸಿ ಅಲ್ಲ, ವಿಪತ್ತು ನಿರ್ವಹಣೆ ಎಮರ್ಜೆನ್ಸಿ ಟೈಮ್ನಲ್ಲೂ ಇದು ಅಪ್ಲೈ ಆಗುತ್ತೆ. ಇದೇ ಕಾರಣಕ್ಕೆ ಈ ಬಿಲ್ ವಿರುದ್ಧ ಆಕ್ಷೇಪಗಳು ಕೂಡ ಕೇಳಿಬಂದಿದ್ವು. ಈಗ ಆಲ್ರೆಡಿ ಜಮ್ಮು ಕಾಶ್ಮೀರ, ಲಡಾಖ್ ಹಾಗೂ ಈಶಾನ್ಯ ರಾಜ್ಯಗಳಲ್ಲಿ ಹಲವು ಬಾರಿ ಇಂಟರ್ನೆಟ್ ಶಟ್ ಡೌನ್ ಆಗಿತ್ತು. ಇದೀಗ ಈ ಕಾಯ್ದೆಯಲ್ಲಿ ಸರ್ಕಾರಕ್ಕೆ ಟೆಲಿಕಾಂ ನೆಟ್ವರ್ಕ್ ಮೇಲೆ ಕಂಟ್ರೋಲ್ ಸಿಗೋದ್ರಿಂದ ಇದಕ್ಕೆ ಒಂದಷ್ಟು ಟೀಕೆಗಳು ಕೂಡ ವ್ಯಕ್ತ ಆಗಿದ್ವು. ಇನ್ನು ಆಗ್ಲೇ ಹೇಳಿದ ಹಾಗೆ ಸ್ಯಾಟಲೈಟ್ ಸ್ಪೆಕ್ಟ್ರಮ್ ಅಲೋಕೇಟ್ ಮಾಡೋಕೆ ಸರ್ಕಾರಕ್ಕೆ ಅಧಿಕಾರ ಕೊಡೋ ಪ್ರಪೋಸಲ್ ಈ ಕಾಯ್ದೆಯ ಡ್ರಾಫ್ಟ್ನಲ್ಲಿತ್ತು. ಈ ಹಿಂದೆ ಟೆಲಿಕಾಂ ಕಂಪನಿಗಳು ಹರಾಜಿನಲ್ಲಿ ಪಾಲ್ಗೊಂಡು ಸ್ಪೆಕ್ಟ್ರಮ್ಗಾಗಿ ಬಿಡ್ ಮಾಡ್ತಾ ಇದ್ವು. ಇನ್ಫ್ಯಾಕ್ಟ್ ಈಗಲೂ 96,000 ಕೋಟಿ ರೂಪಾಯಿ ಮೌಲ್ಯದ 5G ಸ್ಪೆಕ್ಟ್ರಮ್ಗೆ ಹರಾಜು ನಡೀತಾ ಇದೆ. ರಿಲಯನ್ಸ್ ಜಿಯೋ, ಭಾರತಿ ಏರ್ಟೆಲ್, ವೊಡಾಫೋನ್ ಐಡಿಯಾಗಳು ಪಾಲ್ಗೊಂಡಿವೆ ಬಿಡ್ಡಿಂಗ್ನಲ್ಲಿ. ಆದರೆ ಮುಂದೆ ಈ ಬಿಡ್ಡಿಂಗ್ ಇಲ್ಲದೆ ಸರ್ಕಾರವೇ ಸ್ಪೆಕ್ಟ್ರಮ್ಗಳನ್ನು ಅಲೋಕೇಟ್ ಮಾಡಬಹುದು. ಅದರಲ್ಲೂ ಸ್ಯಾಟಲೈಟ್ ಸ್ಪೆಕ್ಟ್ರಮ್ ಅಂದರೆ ಎಲಾನ್ ಮಸ್ಕ್ನ ಸ್ಟಾರ್ಲಿಂಕ್ ರೀತಿಯ ಟೆಕ್ನಾಲಜಿಯ ಸ್ಪೆಕ್ಟ್ರಮ್ಗಳನ್ನು ಅಲಾಟ್ ಮಾಡೋಕೆ ಕೇಂದ್ರ ಸರ್ಕಾರಕ್ಕೆ ಪವರ್ ಸಿಗ್ತಾ ಇದೆ. ಈ ಹಿಂದೆ ಕಾಂಗ್ರೆಸ್ ಸರ್ಕಾರದ ಟೈಮ್ನಲ್ಲಿ 2G ಹಗರಣ ನಡೆದಾಗ ಸುಪ್ರೀಂ ಕೋರ್ಟ್ ಸ್ಪೆಕ್ಟ್ರಮ್ ಹರಾಜು ಮಾಡದೆ ಅಲಾಟ್ ಮಾಡುವಂತಿಲ್ಲ ಅಂತ ಹೇಳಿತ್ತು. ಆದರೆ ಸ್ಯಾಟಲೈಟ್ ಸ್ಪೆಕ್ಟ್ರಮ್ ವಿಚಾರದಲ್ಲಿ ಈ ಕಾಯ್ದೆ ಸರ್ಕಾರಕ್ಕೆ ಪವರ್ ಕೊಡ್ತಾ ಇದೆ. ಈ ವಿಚಾರವಾಗಿ ಟೆಲಿಕಾಂ ಕಂಪನಿಗಳಲ್ಲೇ ಮಿಕ್ಸ್ಡ್ ಒಪಿನಿಯನ್ ಇದೆ. Telecom Sector ಲೀಡ್ ಮಾಡ್ತಿರೋ ಏರ್ಟೆಲ್, ರಿಲಯನ್ಸ್ ಜಿಯೋ ಹರಾಜು ಪ್ರಕ್ರಿಯೆ ಇರಬೇಕು, ನಮಗೆಲ್ಲ ಇರಲಿಲ್ವಾ ಅಂತ ಕೇಳಿದ್ರೆ, ಭಾರತದ ಟೆಲಿಕಾಂ ಸೆಕ್ಟರ್ಗೆ ಬರ್ತೀನಿ, ಸ್ಯಾಟಲೈಟ್ ಮೂಲಕ ಇಂಟರ್ನೆಟ್ ಕೊಡ್ತೀನಿ ಅಂತಿರೋ ಎಲಾನ್ ಮಸ್ಕ್ರ ಸ್ಟಾರ್ಲಿಂಕ್, ಅಮೆಜಾನ್ನ ಪ್ರಾಜೆಕ್ಟ್ ಕೂಪರ್ ಹಾಗೂ ಟಾಟಾ ಗ್ರೂಪ್ ಆಕ್ಷನ್ ಬೇಡ, ಸರ್ಕಾರ ಅಲರ್ಟ್ ಮಾಡದೇ ಇರಲಿ ಅಂತ ಹೇಳ್ತಾ ಇದೆ. ಇನ್ನು ಎಮರ್ಜೆನ್ಸಿ ಟೈಮ್ನಲ್ಲಿ ಸರ್ಕಾರ ಕಮ್ಯುನಿಕೇಶನ್ ಇಂಟರ್ಸೆಪ್ಟ್ ಮಾಡಬಹುದು ಅಂತ ಹೇಳಿದ್ವಿ. ಆದರೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳಿಂದ ಮಾನ್ಯತೆ ಪಡೆದಿರೋ ಪತ್ರಕರ್ತರ ಮೆಸೇಜ್ಗಳನ್ನ ಸರ್ವೆಲೆನ್ಸ್ ಮಾಡೋಕ್ಕಾಗಲ್ಲ. ಆದರೆ ಒಂದು ವೇಳೆ ಅವರ ನ್ಯೂಸ್ ರಿಪೋರ್ಟ್ಗಳು ರಾಷ್ಟ್ರೀಯ ಭದ್ರತೆಗೆ ಧಕ್ಕೆ ತರೋ ಥರ ಇದ್ರೆ ಅವರ ಕಾಲ್ ಹಾಗೂ ಮೆಸೇಜ್ಗಳನ್ನು ಸರ್ಕಾರ ಇಂಟರ್ಸೆಪ್ಟ್ ಮಾಡ್ಬೋದು. ಇನ್ನು ಈ ಕಾಯ್ದೆ ಟೆಲಿಕಾಂ ಕಂಪನಿಗಳಿಗೆ ಕೊಡೋ ಲೈಸೆನ್ಸ್ ಶುಲ್ಕದ ರಿಫಂಡ್, ರಿಜಿಸ್ಟ್ರೇಷನ್ ಫೀಸ್ ರಿಫಂಡ್ ಹಾಗೂ ಕಂಪನಿಗಳು ತಮ್ಮಲ್ಲಿರೋ ಪರ್ಮಿಟ್ ಅನ್ನ ಸರೆಂಡರ್ ಮಾಡೋ ಪ್ರೋಸೆಸ್ಗಳನ್ನ ಈಸಿ ಮಾಡಲಾಗಿದೆ. ಹೊಸ Telecom Act ನ ಶಿಕ್ಷೆಗಳು. ಇದರಲ್ಲಿ ಬೇರೆಯವರ ಕಾಲ್ ಕದ್ದಾಲಿಕೆ ಮಾಡಿದ್ರೆ, ಮೆಸೇಜ್ಗಳನ್ನ ಕದ್ದು ಓದಿದ್ರೆ, ಅಂದ್ರೆ ಫೋನ್ ಟ್ಯಾಪಿಂಗ್ಗೆ 3 ವರ್ಷಗಳ ಜೈಲು ಶಿಕ್ಷೆ, ಬರೋಬ್ಬರಿ 2 ಕೋಟಿ ರೂಪಾಯಿವರೆಗೆ ದಂಡ, ಎರಡನ್ನ ಅಥವಾ ಇದರಲ್ಲಿ ಯಾವ್ದಾದ್ರು ಒಂದನ್ನ ಯಾವ್ದನ್ನ ಬೇಕಾದ್ರೂ ಕೊಡ್ಬೋದು, ಕೇಸ್ ಟು ಕೇಸ್ ನೋಡಿಕೊಂಡು. ಇನ್ನು ಒಂದು ವೇಳೆ ಯಾರಾದರೂ ಅಕ್ರಮವಾಗಿ ವೈರ್ಲೆಸ್ ಉಪಕರಣಗಳನ್ನು ಇಟ್ಕೊಂಡಿದ್ರೆ, ಅಂದ್ರೆ ಮೊಬೈಲ್ ಫೋನ್ ಜಾಮರ್ಗಳು, GPS ಜಾಮರ್ಗಳು, ಮೊಬೈಲ್ ಫೋನ್ ಬೂಸ್ಟರ್ಗಳು, ವೈಫೈ ಹಾಗೂ ಡ್ರೋನ್ ಜಾಮರ್ ಮುಂತಾದ ಉಪಕರಣಗಳನ್ನು ಅಕ್ರಮವಾಗಿ ಇಟ್ಕೊಂಡಿದ್ರೆ 50,000 ರೂಪಾಯಿಯಿಂದ 2 ಲಕ್ಷ ರೂಪಾಯಿವರೆಗೆ ದಂಡ ಹಾಕ್ಬೋದು. ಇನ್ನು ಟೆಲಿಕಾಂ ಸೇವೆಗಳನ್ನು ಬ್ಲಾಕ್ ಮಾಡೋ ಡಿವೈಸ್ಗಳನ್ನು ಅಕ್ರಮವಾಗಿಟ್ಕೊಂಡಿದ್ರೆ 3 ವರ್ಷಗಳವರೆಗೆ ಜೈಲು ಶಿಕ್ಷೆ, 50 ಲಕ್ಷ ರೂಪಾಯಿವರೆಗೆ ದಂಡ, ಎರಡರಲ್ಲಿ ಒಂದು ಅಥವಾ ಎರಡನ್ನ ಕೂಡ ವಿಧಿಸಬಹುದು. ಇನ್ನು ರಾಷ್ಟ್ರೀಯ ಭದ್ರತೆಗೆ ಸಂಬಂಧಪಟ್ಟ ಕಾನೂನಿನ ಉಲ್ಲಂಘನೆಗೆ ಈ ಕಾಯ್ದೆ ಅಡಿ 3 ವರ್ಷಗಳ ಜೈಲು, 2 ಕೋಟಿ ರೂಪಾಯಿ ದಂಡ, ಎರಡರಲ್ಲಿ ಒಂದು ಅಥವಾ ಎರಡು ಶಿಕ್ಷೆ ಆಗಬಹುದು. ಇದರ ಜೊತೆಗೆ ಕಂಪನಿಯ ಸರ್ವಿಸಸ್ ಅಥವಾ ನೆಟ್ವರ್ಕ್ ಆ ಪ್ರದೇಶದಲ್ಲಿ ಬ್ಯಾನ್ ಆಗ್ಬೋದು. ಇನ್ನು ಕೊನೆಯದಾಗಿ ಟೆಲಿಕಾಂ ಸರ್ವಿಸ್ಗಳಿಗೆ ಡ್ಯಾಮೇಜ್ ಮಾಡಿದ್ರೆ 50 ಲಕ್ಷ ರೂಪಾಯಿವರೆಗೆ ಶಿಕ್ಷೆ ಆಗಬಹುದು. ಸೊ ಫ್ರೆಂಡ್ಸ್, ಇದಾಗಿತ್ತು ನೂತನ ಟೆಲಿಕಾಂ ಬಿಲ್ ಬಗ್ಗೆ ನಮಗೆ ಕ್ವಿಕ್ ಅಪ್ಡೇಟ್ ನೀಡೋ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.